ಹೊರಗೆ ಬರಬೇಕು, ಈ ಕ್ಯಾರೆಕ್ಟ್ರಿಂದ ನಾನು ಆಚೆ ಬರಬೇಕು. ಯಾಕೆ ನನಗೆ ನಾನೇ ನಂಬಿರುವಂಥವ್ರು ನನಗೇನೆ ಮೋಸ ಮಾಡಿರೋದು, ಯಾಕೆ ಮಾಡಿದ್ದಾರೆ ಅವರು? ನೀವು ಮಾಡಿರೋ ತಪ್ಪನ್ನು ನೀವೇ ನೆನ್ಪಿಟ್ಕೊಬೇಡಿ, ಕ್ಷಮಿಸ್ಕೊಳ್ಳಿ. ನಮಸ್ತೆ. ಕಣ್ಣಿಗೆ ಕಾಣುವ ದೇವರು ಸ್ಫೂರ್ತಿದಾಯಕ ಪೇರೆಂಟಿಂಗ್ ಕತೆಗಳು ಬರೆದಿರೋದು ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್ ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ಚಾಪ್ಟರ್ನ ಹೆಸರು ಮಕ್ಕಳು ಕಲಿಸುವ ಪಾಠಗಳು. ಮಕ್ಕಳು ಕೂಡ ನಮಗೆ ಪಾಠಗಳನ್ನು ಕಲಿಸ್ತಾರೆ. ಏನು ಪಾಠ ಅಂದರೆ ಸಿಕ್ಕಾಪಟ್ಟೆ ಕಲಿಸ್ತಾರೆ ಬಿಡಿ, ಸಿಕ್ಕಾಪಟ್ಟೆ ಕಲಿಸ್ತಾರೆ ಆಯಿತಾ. ನಾವು ಕಲಿಯೋಕೆ ರೆಡಿ ಇದ್ದರೆ, ಕಲಿಯೋ ಅಂಥ ಪೇಷನ್ಸ್ ನಮಗಿದ್ರೆ, ಫಸ್ಟ್ ಕಲಿಸೋದೇ ಪೇಷನ್ಸು, ಆದರೆ ಅದನ್ನು ಕಲಿಬೇಕು. ಓಕೆ, ಸೊ ಏನಿರ್ಬೋದು ಅಂತ ಒಂದು ಚಿಕ್ಕ ಸ್ಟೋರಿ. ಈ ಸ್ಟೋರಿನ ನೀವು ಕೇಳಿರ್ತೀರ, ಬಟ್ ಅದನ್ನು ಹೇಗೆ ಮಗುವಿಂದ ಕಲಿಬೋದು ಅನ್ನೋದನ್ನು ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಆಫೀಸಿಂದ ಸುಂದರ್ ಅಂತ ಹೇಳಿ ಒಬ್ಬರು ತುಂಬ ಸುಸ್ತಾಗಿ ಮನೆಗೆ ಬಂದ್ರಂತೆ. ಮನೆಗೆ ಬಂದು ಸೋಫಾ ಮೇಲೆ ಕೂತ್ಕೊಳ್ತಾ ಇದ್ದಂಗೆ ಟೀಪಾಯ್ ಮೇಲಿದ್ದ ಮ್ಯಾಗ್ಝಿನ್ನ ಪುಟಗಳನ್ನು ತಿರುಗಿಸೋಕೆ ಶುರು ಮಾಡಿದ್ರಂತೆ. ಅಪ್ಪ ಬಂದಿರೋದನ್ನು ನೋಡಿದ ತಕ್ಷಣ ಮಗ ಓಡ್ ಬಂದಂತೆ. ಹೇ ಅಪ್ಪ ಬಂದಾಯಿತು, ಆಟ ಆಡೋಣ ಅಪ್ಪ, ಆಟ ಆಡೋಣ ಅಪ್ಪ, ಬನ್ನಿ ಪ್ಲೀಸ್ ಬನ್ನಿ ಅಂತ ಪೀಡ್ಸೋಕೆ ಶುರು ಮಾಡಿದ್ನಂತೆ. ಆಗ ಅಪ್ಪ ಹೇಳಿದ್ರಂತೆ, ಪುಟ್ಟ ನನಗಷ್ಟೇ ಈಗಷ್ಟೇ ನಾನು ಬಂದಿದ್ದೀನಿ ಆಫೀಸಿಂದ, ಸ್ವಲ್ಪ ಹೊತ್ತು ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ. ಮಗು ಕೇಳಲಿಲ್ವಂತೆ, ಇಲ್ಲ ಇಲ್ಲ ಫಸ್ಟ್ ಆಟಾಡ್ಬಿಟ್ಟು ಹೋಗಿ, ಫಸ್ಟ್ ಆಟಾಡ್ಬಿಟ್ಟು ಹೋಗಿ ಅಂತ. ಸೇಮ್ ನನ್ನ ಮಗನೂ ಹಾಗೆ ಮಾಡ್ತಾನೆ ಆಯಿತಾ, ಹೇಳಿದ್ರಂತೆ. ಆವಾಗ ಇನ್ನೂ ಪೀಡ್ಸಕ್ಕೆ ಹೋದಾಗ ಸುಂದರ್ ಏನು ಮಾಡಿದ್ರಂತೆ, ಒಂದು ಉಪಾಯ ಮಾಡಿದ್ರಂತೆ. ನೋಡು ಪುಟ್ಟ, ನಿನಗೊಂದು ಪಝಲ್ ಕೊಡ್ತೀನಿ ನನಗೆ ಜೋಡಿಸೋಕೆ ಆಯಿತಾ, ಇದನ್ನು ನೀನು ಸರಿಯಾಗಿ ಮಾಡಿದ್ರೆ ನಾನು ನಿನ್ನ ಜೊತೆ ಆಟ ಆಡೋಕ್ಕೆ ಬರ್ತೀನಿ ಸರಿನಾ ಅಂತ ಹೇಳ್ಬಿಟ್ಟು ಕೊಟ್ರಂತೆ. ಸರಿ ಅಂದ್ಬಿಟ್ಟು ಅವ್ರು ಪಝಲ್ ಜೋಡ್ಸೋಕೆ ಶುರು ಮಾಡಿದ್ನಂತೆ ಮಗ. ಸುಂದರು ತನ್ನ ಕೈಲಿದ್ದ ಮ್ಯಾಗ್ಝಿನಿಂದ ಪ್ರಪಂಚದ ಭೂಪಟನ ಕಟ್ ಮಾಡಿಬಿಟ್ಟು ಅದನ್ನೆಲ್ಲ ಕಟ್ ಮಾಡಿ ಕೊಟ್ರಂತೆ. ಅಂದರೆ ಏನಂತಾರೆ, ವರ್ಡ್ ಮ್ಯಾಪ್ ಕಟ್ ಮಾಡಿಬಿಟ್ಟು ಕೊಟ್ರಂತೆ. ಅದನ್ನು ಸಣ್ಣ ಸಣ್ಣ ತುಂಡುಗಳಾಗಿ ಹರಿದ್ಬಿಟ್ಟು ಕೊಟ್ರಂತೆ. ನೋಡು ಪುಟ್ಟ, ಈ ಭೂಪಟವನ್ನು ಸರಿಯಾಗಿ ಜೋಡಿಸು, ನಂತರ ನಾನು ಆಟ ಆಡೋಕ್ಕೆ ಬರ್ತೀನಿ ಅಂತ ಹೇಳ್ಬಿಟ್ಟು ಆ ಚಿಕ್ಕ ಹುಡುಗಂಗೆ ರಾತ್ರಿವರೆಗೂ ಅವನೊಂದು ಸ್ವಲ್ಪ ಸುಮಾರು ಹೊತ್ತು ಜೋಡಿಸ್ತಾನೆ, ಏನು ಹೆಂಗಿದ್ರು ಮುಗಿಯಲ್ಲ ಅಂದ್ಬಿಟ್ಟು ಮುಸು ಮುಸು ನಕ್ಕೊಂಡು ಹೋದ್ರಂತೆ ಆಯಿತಾ ಇವರು. ಅವಾಗ ಕೊಟ್ಟು 3 ನಿಮಿಷದಲ್ಲಿ ಮಗ ಚಪ್ಪಾಳೆ ತಟ್ಟುತ್ತಾ, ಪಪ್ಪ ಆಟಕ್ಕೆ ಬನ್ನಿ, ನನ್ನ ಕೆಲಸ ಮುಗೀತು ಅಂದ್ಬಿಟ್ನಂತೆ. ಸುಂದರ್ಗೆ ಆಶ್ಚರ್ಯ ಆಯ್ತಂತೆ. ತಾನೇ ಜೋಡಿಸಿದ್ರು ಕನಿಷ್ಠ ಅರ್ಧ ಗಂಟೆ ಬೇಕಿತ್ತು, ಮಗ 3 ನಿಮಿಷದಲ್ಲಿ ಹೆಂಗೆ ಜೋಡಿಸ್ದ ಅಂತ ನಂಬಕ್ಕಾಗ್ಲಿಲ್ವಂತೆ. ಅರೆ ಅಷ್ಟು ಬೇಗ ಮಾಡಿಬಿಟ್ಯಾ, ಅದು ಹೇಗೆ ಸಾಧ್ಯ ಆಯಿತು ಅಂತ ಕೇಳಿದ್ರಂತೆ. ಆಗ ಮಗ ಹೇಳಿದ್ನಂತೆ, ಅಪ್ಪ ನೀನು ಕೊಟ್ಟಿದ್ದ ವರ್ಲ್ಡ್ ಮ್ಯಾಪ್ ಹಿಂದೆಗಡೆ ಒಬ್ಬ ಮನುಷ್ಯನ ಚಿತ್ರವಿತ್ತು. ನನಗೆ ಅಮೇರಿಕಾ ಎಲ್ಲಿ ಬರುತ್ತೆ, ಆಫ್ರಿಕಾ ಎಲ್ಲಿ ಬರುತ್ತೆ, ಈಜಿಪ್ಟ್ ಎಲ್ಲಿ ಬರುತ್ತೆ ಸರಿಯಾಗಿ ಗೊತ್ತಿಲ್ಲ. ಆದರೆ ಮನುಷ್ಯನ ದೇಹದಲ್ಲಿ ಕಣ್ಣು, ಮೂಗು, ಬಾಯಿ, ಕೈ, ಕಾಲು, ತಲೆ, ಹೊಟ್ಟೆ ಎಲ್ಲಿ ಬರುತ್ತೆ ಅಂತ ಚೆನ್ನಾಗಿ ಗೊತ್ತು. ನಾನು ಮನುಷ್ಯನನ್ನು ಸರಿ ಮಾಡಿದೆ, ಆಗ ಪ್ರಪಂಚ ತನ್ನಷ್ಟಕ್ಕೆ ಸರಿ ಆಯಿತು ಅಂತ ಹೇಳಿದ್ನಂತೆ. ಆಗ ಸುಂದರ್ ಶಾಕ್ ಆಗಿ ನಿಂತ್ಕೊಂಡಂತೆ. ಇದರಿಂದ ನಾವೇನು ಕಲಿಬೋದು? ಮಕ್ಕಳಿಗೆ ನಮಗಿಂತ ಹೆಚ್ಚೇನೂ ಗೊತ್ತಿಲ್ಲ ಅನ್ನೋ ಭ್ರಮೆಯಲ್ಲಿ ಬದುಕೋದು ಬೇಡ. ಓಕೆ, ಹಾಗೆ ನೋಡಿದ್ರೆ ಸಣ್ಣ ಪ್ರಾಯದಲ್ಲಿ ಇರೋವ್ರಿಗೇನೆ ಕ್ರಿಯೇಟಿವಿಟಿ ದೊಡ್ಡೋರ್ಗಿಂತ ಜಾಸ್ತಿ ಇರುತ್ತೆ. ವ್ಯಕ್ತಿಗಳ ಬಗ್ಗೆ, ವಿಷಯಗಳ ಕುರಿತು ಯಾವುದೇ ಪೂರ್ವಗ್ರಹವಿಲ್ಲದೆ ಯೋಚಿಸಬಲ್ಲವರಾಗಿರುವುದರಿಂದ ಮಕ್ಕಳು ಹೆಚ್ಚು ಸರಿಯಾಗಿ ನಿರ್ಧಾರ ತಗೊಳ್ತಾರೆ. ಜಡ್ಜ್ ಮಾಡೋದು, ಗೈಡ್ ಮಾಡೋದು, ಹಿಂಗಾಗ್ಬಿಟ್ರೆ ಹಂಗಾಗ್ಬಿಟ್ರೆ ಅಂತ ತುಂಬ ಯೋಚನೆ ಮಾಡಲ್ಲ ಮಕ್ಕಳು. ಹಾಗಾಗಿ ಅವ್ರ ನಿರ್ಧಾರಗಳು ಸ್ವಲ್ಪ ಸರಿಯಾಗೇ ಇರುತ್ತೆ. ಹಾಗಾಗಿ ಹೆಚ್ಚು ಇನ್ನು ಮನೆಯಲ್ಲಿ ನಿತ್ಯದ ಆಗುಹೋಗುಗಳಲ್ಲಿ, ಪ್ರಮುಖ ನಿರ್ಧಾರಗಳಲ್ಲಿ ಮಕ್ಕಳ ಅಭಿಪ್ರಾಯವನ್ನು ಕೇಳೋದು ಮುಖ್ಯ. ಬಾಲ್ಯದಿಂದಲೇ ಅವರನ್ನು ಕುಟುಂಬದ ಒಬ್ಬ ಪ್ರಮುಖ ವ್ಯಕ್ತಿಯಾಗಿ ಪರಿಗಣಿಸುವುದು ಅವಶ್ಯಕ. ಸೊ ಬ್ಯೂಟಿಫುಲ್ ಸೆಂಟೆನ್ಸ್ ಇದು. ಆಗಲೇ ನಾನು ಲಾಸ್ಟ್ ಚಾಪ್ಟ್ರಲ್ಲಿ ಹೇಳಿದೆ, ಆ ಆತ್ಮಕ್ಕೂ ಗೌರವ ಕೊಡಬೇಕು, ಚಿಕ್ಕವರು ದೊಡ್ಡವರು ಅಲ್ಲ ಅಂತ. ಅದೇ ರೀತಿ ಮನೆಯಲ್ಲಿ ಪ್ರಮುಖ ನಿರ್ಧಾರ ತಗೋಬೇಕು ಅಂದ್ರೂ ಮಕ್ಕಳ ಅಭಿಪ್ರಾಯವನ್ನು ಕೇಳಬೇಕು, ಚಿಕ್ಕವರು ಅಂತ ನೆಗ್ಲೆಕ್ಟ್ ಮಾಡೋದಲ್ಲ. ಬಾಲ್ಯದಿಂದಲೇ ಅವರನ್ನು ಕುಟುಂಬದ ಒಬ್ಬರು ಪ್ರಮುಖ ನೀನು ಅಂತ ಅವರಿಗೆ ಅರ್ಥ ಮಾಡಿಸ್ಬೇಕು ಅನ್ನೋದು ಆಯಿತಾ. ಮಕ್ಕಳು ಅಂತ ನೆಗ್ಲೆಕ್ಟ್ ಮಾಡಬಾರ್ದು. ಎಷ್ಟೋ ಬಾರಿ ನಮ್ಮ ಒಂದು ಸವಾಲುಗಳು ಅಥವಾ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಮಕ್ಕಳ ಹತ್ರನೇ ಇರುತ್ತೆ, ನಮಗೆ ಗೊತ್ತಾಗಿರಲ್ಲ. ಓ ಇಷ್ಟು ಈಸಿನಾ ಅಂತ ಗೊತ್ತೇ ಇರಲ್ಲ ನಮಗೆ. ಆ್ಯಂಡ್ ಇವತ್ತು ನೀವು ನೋಡಿರ್ಬೋದು, ಟೆಕ್ನಾಲಜಿ ಆಗಿರ್ಬೋದು, ಕೆಲವರು ಪೇರೆಂಟ್ಸ್ ಹೇಳ್ತಾರೆ, ಅಯ್ಯೋ ನನ್ನ ಮೊಬೈಲ್ನ ನಂಗೆ ಸರಿಯಾಗಿ ಯೂಸೇ ಮಾಡೋಕ್ಕೆ ಬರಲ್ಲ, ನನ್ನ ಮಗ ಹೆಂಗೆ ಯೂಸ್ ಮಾಡ್ತಾನೆ ಗೊತ್ತಾ ಅಂತ. ಸೊ ಬುದ್ಧಿವಂತರು ಇರ್ತಾರೆ, ನಾವು ದೊಡ್ಡವರು ಅಂತ ಬುದ್ಧಿವಂತರು ಅಂತ ಅಂದ್ಕೊಳ್ಳೋದು ಬೇಡ. ಮಕ್ಕಳಲ್ಲೂ ಆ ಗುಣ ಇರುತ್ತೆ, ನಾವು ಆ ಪ್ರಿಯಾರಿಟಿ ಅವ್ರಿಗೆ ಕೊಡಬೇಕು. ಓಕೆ, ಡೆಫಿನೆಟ್ಲಿ ಎಷ್ಟೊಂದು ಸೊಲ್ಯೂಷನ್ನು ಮಕ್ಕಳ ಹತ್ರ ಇರುತ್ತೆ. ಆ್ಯಂಡ್ ಅಫ್ಕೋರ್ಸ್ ತುಂಬ ವಿಚಾರಗಳು ನಾವು ಕಲಿಬೇಕಾಗತ್ತೆ. ಇಲ್ಲಿ ನಾನು ಇಲ್ಲೇನು ಹೇಳಿದ್ದಾರೆ, ಬಾಲ್ಯದಿಂದ ಅವರನ್ನು ಅವ್ರಿಗೆ ಒಂದು ಪ್ರಯಾರಿಟಿ ಕೊಡಬೇಕು ಅಂತ. ನಾನು ಈಗ RJ Rajesh ಅವ್ರ ವಿಡಿಯೋದಲ್ಲಿ ನನಗೆ ಅಲ್ಲಿ ಪಾಡ್ಕ್ಯಾಸ್ಟ್ ಮಾಡೋಕ್ಕೆ ಅವಕಾಶ ಸಿಕ್ಕಾಗ, ಜೊತೆಗೆ ಈಗ ಸುಮಾರು ಚಾನೆಲ್ಗಳು ಕೂಡ ನನಗೆ ಇನ್ವೈಟ್ ಮಾಡ್ತಾ ಇದ್ದಾರೆ ಇಂಟರ್ವ್ಯೂಗಳಿಗೆ. ನಾನು ಸದ್ಯಕ್ಕೆಲ್ಲೂ ಹೋಗ್ತಾ ಇಲ್ಲ, ಕೆಲವು ವರ್ಕ್ ಇದೆ, ಅದೆಲ್ಲ ಕಂಪ್ಲೀಟ್ ಮಾಡ್ಕೊಬೇಕು, ಒಂದು ಎಜುಕೇಷನ್ ಏನೋ ಮಾಡ್ತಾ ಇದ್ದೀನಿ, ಯಾವುದಕ್ಕೂ ಮಿಕ್ಸ್ ಮಾಡ್ಕೋಬಾರ್ದು ಅಂತ ಹೋಲ್ಡಲ್ಲಿ ಇಡ್ತಾ ಇದ್ದೀನಿ, ಇನ್ನೊಂದು ಮಂತ್ ಆಗಲಿ ಅಂತ.
ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಈವನ್ ಸಂಯುಕ್ತ ಕರ್ನಾಟಕದಲ್ಲಿ ಭಾವಾಂತರಂಗ ಅಂಕಣದ ಮೂಲಕ ನಾನು ಫಸ್ಟು ಎಂಟ್ರಿ ಆಗಿದ್ದು ಅಂಕಣಕಾರರಾಗಿ. ಈಗ ಪುಸ್ತಕ ಕೂಡ ನಾನು ಬರೆಯೋಕ್ಕೆ ಶುರು ಮಾಡಿದ್ದೀನಿ. ನೆಕ್ಸ್ಟ್ ಲೇಖಕಿ ಕೂಡ ಆಗ್ತೀನಿ. ಓಕೆ, ಇದೆಲ್ಲ ಓಕೆ. ಬಟ್ ನನ್ನ ಹೆಸರು ತಾರಾ ಮಂಜುನಾಥ್. ನನ್ನ ತಂದೆ ಹೆಸರು ಮಂಜುನಾಥ್, ನನ್ನ ಹೆಸರು ತಾರಾ. ಈ ಹೆಸರನ್ನು ಪೆನ್ ನೇಮ್ ಅಂತ ನಾವು ಕರಿತೀವಿ ಇದನ್ನು. ಅಂದರೆ ಇಂಡಸ್ಟ್ರಿಯಲ್ಲಿ ಬರೀ ತಾರಾ ಅಂತ ಅಂದರೆ ಯಾವುದೇ ಇಂಡಸ್ಟ್ರಿ ಆಗಿರ್ಬೋದು, ನಮ್ಮನ್ನು ಹೇಗೆ ಗುರುತಿಸ್ತಾರೆ? ಈಗ ತಾರಾ ಅಂದರೆ ಎಷ್ಟೊಂದು ಜನ ಇರ್ತಾರೆ, ತಾರಾ ಮಂಜುನಾಥ್ ಅಂದರೆ ಓ ಇವರು ಅಂತ ಕಂಡುಹಿಡಿತಾರೆ. ಹಾಗಾಗಿ ಪೆನ್ ನೇಮ್ ಅಂತ ಇರುತ್ತೆ. ಆ ಥರ ಇಟ್ಕೋಬೇಕು ಅಂದಾಗ ನಾನು ನಮ್ಮ ಮನೇಲಿ ನಾನು ಕೇಳಿದ್ದು ನನ್ನ ಮಗನ್ನ, ಚಿನ್ನ ನಾನು ತಾರಾ ಪುಟ್ಟು ಅಂತ ಹೆಸರಿಟ್ಕೊಳ್ಳ, ಅಪ್ಪ ಹೆಸರನ್ನ ತಾರಾ ಮಂಜುನಾಥ್ ಅಂತ ಇಟ್ಕೊಳ್ಳ, ಏನಂತ ಇಟ್ಕೊಳ್ಳಿ, ಅಥವಾ ತಾರಾ ಆರ್ಯನ್ ಅಂತ ಇಟ್ಕೊಳ್ಳ ಅಂತ ಕೇಳಿದೆ ನಾನು. ನೀನು ಏನು ಹೇಳ್ತೀಯ ನಾನು ಅದನ್ನು ಇಟ್ಕೋತೀನಿ. ಅವ್ನು ಹಿಂದೆ ಮುಂದೆ ಏನೂ ಯೋಚನೆ ಮಾಡಿಲ್ಲ, ತಾರಾ ಮಂಜುನಾಥ್ ಅಂತ ಇಟ್ಕೊಳ್ಳಿ, ನೀವು ಎಲ್ಲ ಕಡೆ ಅದೇ ಹೆಸರು ಕೊಡಿ ಅಂದ. ನಾನು ಓಕೆ ಅಂದ್ಬಿಟ್ಟು, ಯಾಕೆ ನಿನಗೆ ಯಾಕೆ ತಾರಾ ಮಂಜುನಾಥ್ ಅಂತಲೇ ಇಡಬೇಕನ್ನಿಸ್ತು ಅಂದರೆ, ಅವರು ನಿಮ್ಮಪ್ಪ ಅಲ್ವಾ, ನೀವು ನಿಮ್ಮಪ್ಪನ ಹೆಸರೇ ಇಟ್ಕೋಬೇಕು, ಅದೇ ಕರೆಕ್ಟ್ ಅಲ್ವಾ, ನೀವು ಅವ್ರ ಮಗಳಲ್ವಾ, ಅವರೇ ಅಲ್ವಾ ನಿಮಗೆ ದೊಡ್ಡೋರು, ಅದಕ್ಕೆ ನೀವು ಅವ್ರ ಹೆಸರೇ ಇಟ್ಕೊಳ್ಳಿ ತಾರಾ ಮಂಜುನಾಥ್ ಅಂತ ಅಂತ ಹೇಳ್ದ. ನಾನು ಏನೂ ಮಾತಾಡಿಲ್ಲ, ಡೀಲ್ ಅಂದ್ಬಿಟ್ಟು ನಿಮ್ಮ ಹೆಸರು ಫಸ್ಟ್ ಏನಂತ ಹಾಕಲಿ ಅಂತ ಫಸ್ಟ್ ಕೇಳಿದಾಗ ಪೇಪರ್ ಅವರು, ನಾನು ತಾರಾ ಮಂಜುನಾಥ್ ಅನ್ನೋ ಹೆಸರನ್ನ ಕಳಿಸ್ದೆ. ಅವತ್ತಿಂದ ಅದು ಹಾಗೆ ಅಭ್ಯಾಸ ಆಗೋಯ್ತು. ಈ ಹೆಸರನ್ನ ನನಗೆ ಆ್ಯಕ್ಚುಲಿ ಕಂಟಿನ್ಯೂ ಮಾಡೋಕ್ಕೆ ಇಟ್ಟಿದ್ದು ನನ್ನ ಮಗ. ಸೊ ಅವ್ನು 4.5 ವರ್ಷ, ಈಗ 5 ವರ್ಷ ತುಂಬತ್ತೆ ಈ ಮಂತಲ್ಲಿ. ಸೊ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಅವರಿಗೆ ನಾವು ಪ್ರಿಯಾರಿಟಿ ಕೊಟ್ಟು ಕೇಳಿದ್ದು ಓಕೆನಾ ಅಂತ. ಅದೇ ರೀತಿ ಹೋಟೆಲ್ಗೆ ಹೋದರೆ ನಿಂಗೇನು ಬೇಕು ನೀನು ಆರ್ಡ್ರು ಮಾಡು, ಇಷ್ಟು ಇದೆ, ನಿಂಗೇನು ಬೇಕು ಅಂತ ಕೇಳ್ತೀವಿ. ಬಟ್ಟೆ ಅಂಗಡಿಗೆ ಹೋದರೆ ಯಾವ ಥರ ಬಟ್ಟೆ ಬೇಕು ನಿನಗೆ ಅವ್ರಿಗೆ ಹೇಳ್ತೀವಿ, ಅವ್ರು ತೆಗ್ದಾಕ್ದಾಗ ನೀನು ಸೆಲೆಕ್ಟ್ ಮಾಡ್ಕೊ. ಅವ್ನು ಸೆಲೆಕ್ಟ್ ಮಾಡ್ಕೊಂಡಿರೋದನ್ನು ಏ ಅದು ಕಲರ್ ಚೆನ್ನಾಗಿಲ್ಲ ಅದು ಹಿಂಗೆ ಅಂತ ಹೇಳಲ್ಲ, ಕ್ವಾಲಿಟಿ ವೈಸ್ ನೋಡ್ತೀವಿ, ಅವ್ನಿಗೆ ಫಿಟ್ ಆಗುತ್ತಾ ಅಂತ ಚೆಕ್ ಮಾಡ್ತೀವಿ, ನಿಂಗೆ ಕಂಫರ್ಟಬಲ್ಲ ಓಕೆ ತಗೋ ಅಷ್ಟೇ. ಯಾವುದಕ್ಕೂ ನಾವು ಅಡ್ಡಿ ಮಾಡಲ್ಲ. ಆ್ಯಂಡ್ ಇದೇ ಕಾರಣಕ್ಕೆ ಅನಿಸುತ್ತೆ ಅವ್ನು ತುಂಬ ಇಂಡಿಪೆಂಡೆಂಟ್ ಆಗಿರೋದು. ನಾನು ನಿಮ್ಗೆ ಹೇಳಿದ್ದೆ, ಅವನೇ ಸ್ಕೂಲ್ ಯೂನಿಫಾರ್ಮ್ ಹಾಕ್ಕೊಳ್ತಾನೆ, ಅವನೇ ಕ್ರೀಮ್ ಹಾಕ್ಕೊಳ್ತಾನೆ, ಅವನೇ ಪೌಡ್ರ್ ಹಾಕ್ಕೊಳ್ತಾನೆ, ಅವನೇ ದೇವ್ರ ಮನೆಗೆ ಹೋಗ್ತಾನೆ, ನಮಸ್ಕಾರ ಮಾಡ್ತಾನೆ, ನಾಮ ಇಟ್ಕೋತಾನೆ, ಅವ್ನ ಪಾಡಿಗೆ ಅವ್ನು ಹೋಗ್ತಾ ಇರ್ತಾನೆ ಸ್ಕೂಲ್ಗೆ, ಆರಾಮಾಗಿ ಖುಷಿಯಾಗಿ ಹೋಗ್ತೀನಿ ನಾನು ಅಂತ ಸ್ಕೂಲಿಂದ ಬರ್ತಾನೆ, ಅವ್ನ ಕೆಲಸ ಅವ್ನು ಮಾಡ್ಕೊಳ್ತಾನೆ. ಅವ್ನ ಮನೆಗೆ ಬಂದು ಯೂನಿಫಾರ್ಮ್ ಅವನೇ ಬಿಚ್ಚುತ್ತಾನೆ, ಅವನೇ ಬಟ್ಟೆ ಹಾಕ್ಕೊಳ್ತಾನೆ, ಬರ್ತಾನೆ, ಏನು ತಿನ್ನಬೇಕು ಅಂತ ಕೇಳ್ತಾನೆ, ಇದನ್ನು ಮಾಡ್ತೀರಾ ಇವತ್ತು ಅಂತ ಕೇಳ್ತಾನೆ, ತಿಂಡಿ ಇವತ್ತು ಇದಿದೆ, ನಾ ಮುಂಚೆನೇ ಹೇಳಬೇಕು ಯಾವ ತಿಂಡಿ ಬೇಕು ಅಂತ ಕೇಳಿದಾಗ ಅವ್ನು ಹೇಳ್ತಾನೆ. ಸೊ ಇಲ್ಲ ಅಂದರೂ ಕೂಡ ಇಲ್ಲ ಇವತ್ತಿದು ಸಂಜೆ ಮಾಡಿಕೊಡ್ತೀವಿ ಅಂದರೆ ಓಕೆ ಅಂತಾನೆ. ಸೊ ನಾವು ಯಾವಾಗ ಅವರಿಗೆ ಪ್ರಯಾರಿಟಿ ಕೊಡ್ತೀವಿ, ನಿನ್ನ ಅಭಿಪ್ರಾಯಗಳು ಮುಖ್ಯ ಅಂತ ಅವರಿಗೂ ಅರ್ಥ ಆಗುತ್ತೆ. ನನಗೆ ಹೇಗೆ ಅವರು ಅಭಿಪ್ರಾಯಗಳಿಗೆ ಪ್ರಯಾರಿಟಿ ಕೊಡ್ತಿದ್ದಾರೆ, ನಾನು ಹಾಗೆ ಕೊಡಬೇಕು ಅಂತ ಮಕ್ಕಳಿಗೂ ಗೊತ್ತಾಗುತ್ತೆ. ಸಮ್ಟೈಮ್ಸ್ ಅವನೇನಾದರೂ ಉಲ್ಟಾ ಹೊಡೆದಾಗ ನಾವು ಹೇಳ್ತೀವಿ, ಕಂದ ನೀನು ಹೇಳಿದ್ದಕ್ಕೆ ನಾವೆಲ್ಲರೂ ಕೇಳಿದ್ವಿ ಅಲ್ವಾ, ಈಗ ನೀನು ಕೇಳಬೇಕು ಅಲ್ವಾ, ಹಾಗಿದ್ರೆ ನಿನ್ನ ಮಾತು ಕೇಳ್ದಿದ್ದಾಗ ನಿಂಗೆ ಹರ್ಟ್ ಆಗತ್ತಲ್ವಾ, ಈಗ ಹಾಗಿದ್ರೆ ಅಮ್ಮಗೆ ಹರ್ಟ್ ಆಗ್ತಾ ಇಲ್ವಾ, ಅಜ್ಜಿಗೆ ಹರ್ಟ್ ಆಗ್ತಿಲ್ವಾ ಅಂದಾಗ ಆಯ್ತಾಯಿತು ಬಿಡಿ, ಸಾರಿ ಆಯಿತು ಅಂತ ಹೇಳ್ತಾನೆ. ಸೊ ನಾವು ಕೊಟ್ಟಿದ್ದರೆ ಮಾತ್ರನೇ ಅವ್ರು ವಾಪಸ್ ಕೊಡ್ತಾರೆ, ನಾವು ಕೊಟ್ಟಿದ್ದರೆ ಮಾತ್ರನೇ ಕೇಳೋ ಅಧಿಕಾರ ನಮಗಿರುತ್ತೆ. ಅಧಿಕಾರ ಅಂದರೆ ಮಾಡಲೇಬೇಕು ಅಂತಲ್ಲ, ಅಟ್ಲೀಸ್ಟ್ ಎಕ್ಸ್ಪೆಕ್ಟ್ ಆದರೂ ಮಾಡ್ಬೋದು ಒಂದು ಸ್ವಲ್ಪ. ಸೊ ಎಷ್ಟು ಮಕ್ಕಳಿಂದ ಕಲಿಯೋದಿರುತ್ತೆ ಅಬ್ಸರ್ವ್ ಮಾಡಿ. ಅವ್ರಿಗೆ ದ್ವೇಷ, ಅಸೂಯೆ, ಜಾತಿ, ಮತ, ಧರ್ಮ, ದೇವರು ಯಾವುದೂ ಗೊತ್ತಿಲ್ಲ. ನಿಷ್ಕಲ್ಮಶವಾದಂತಹ ಬಿಳೀ ಹಾಳೆ. ಅದ್ರ ಮೇಲೆ ದಯವಿಟ್ಟು ಸಾಧ್ಯ ಆದರೆ ಅವರ ಭವಿಷ್ಯಕ್ಕೆ ನಿಜವಾಗ್ಲೂ ಬೇಕಾದಂತಹ ಮಾನವೀಯ ಗುಣಗಳನ್ನು, ಮೌಲ್ಯಗಳನ್ನು ನಾವು ತುಂಬೋಣ. ಅವರ ಅಸ್ತಿತ್ವವನ್ನು ನಾವು ಹಾಳು ಮಾಡೋದು ಬೇಡ. ಎಷ್ಟು ಡೀಪ್ ಇದೆ ಇದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ. ಯೋಚನೆ ಮಾಡಿ, ಏನು ಅರ್ಥ ಆಯಿತು ಕಮೆಂಟ್ ಮಾಡಿ. Thank you.